City, green city, I T city ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಬೃಹತ್ bengaluru ಮಹಾನಗರ ಪಾಲಿಕೆ ಏನಿದೆ ಅದು ಎಲ್ಲದಕ್ಕೂ ಸಹ ಈ ಹೆಸರು ಅನ್ವಯ ಆಗೋದಿಲ್ಲ ಅನ್ನುವಂತಹದಕ್ಕೆ ಇದೆಲ್ಲ ತಾಜಾ ನಿದರ್ಶನ. ಮತ್ತೆ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲಂದ್ರಲ್ಲಿ ರೋಡನ್ನ ಆಗಾಗ ಅಗದು ಸರಿಯಾಗಿ ಅದನ್ನ ತ್ಯಾಪೆ ಹಚ್ಚುವಂತಹ ಕೆಲಸವನ್ನ ಸಹ ಮಾಡೋದಿಲ್ಲ. ಈಗ ಏನಾದ್ರು ಪೈಪಿಂಗ್ ಅನ್ನ ಮಾಡ್ಬೇಕು, ವೈರಿಂಗ್ ಅನ್ನ ಮಾಡ್ಬೇಕು ಅಂತ ಅಂದ್ರೂ ಸಹ ಅವರು ಆ ಜಾಗವನ್ನ ಅಗೀತಾರೆ. ಅಲ್ಲಿ ಮತ್ತೆ ವಾಪಸ್ ಟಾರನ್ನ ಹಾಕೋದಾಗ್ಲಿ ಅಥವಾ ಮಣ್ಣನ್ನ ಹಾಕೋದಾಗ್ಲಿ ಮಾಡೋದಿಲ್ಲ. ಅದರಿಂದಾಗಿ ವಾಹನ ಸವಾರರು ಸಹ ಪರದಾಡುವಂತಹ ಪರಿಸ್ಥಿತಿ, ಜೊತೆಗೆ ಕಸ ಕೂಡ ಚರಂಡಿ ಒಳಗೆ ಬಿದ್ದಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಈ ರೀತಿ ಚರಂಡಿ ಒಳಗೆಲ್ಲ ಕಸ ಬಿದ್ದಿದ್ರೆ ಮಳೆಗಾಲ ಬಂತು ಅನ್ನುವಂತಹ ಸಂದರ್ಭದಲ್ಲಿ ನೀರು ಹರಿದು ಹೋಗೋದಕ್ಕಾದ್ರೂ ಜಾಗ ಎಲ್ಲಿದೆ? ನೀರು ಹರಿದಾಗೋದಕ್ಕೆ ಸರಾಗವಾಗಿ ಜಾಗ ಮಾಡ್ಕೊಡ್ಬೇಕು. ಈಗ್ಲಿಂದ ಎಚ್ಚೆತ್ಕೊಂಡ್ರೆ ಮಾತ್ರ ನಾವು ಪ್ರೀ ಪ್ಲಾನ್ಡ್ ಇದ್ರೆ ಮಾತ್ರ ನಮಗೆ ಎದುರಾಗುವಂತಹ ಸಮಸ್ಯೆನ ತಡೆಗಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಅಂದ್ರೆ ಇಂತಹ ದೊಡ್ಡ ದೊಡ್ಡ ಅನಾಹುತಗಳನ್ನ ಕೂಡ ಎದುರಿಸ್ಬೇಕಾಗತ್ತೆ. ಕಂಪ್ಲೀಟ್ ಆಗಿ ಆ ಚರಂಡಿಯನ್ನ ಡಸ್ಟ್ಬಿನ್ ಯಾರ್ಡ್ ಆಗಿ ಮಾಡ್ಕೊಂಡಿರುವಂತಹ ದೃಶ್ಯಗಳು. ಜೊತೆಗೆ ಆ ರೋಡ್ ಏನಿದೆ, ಆ ಕರ್ವಿಂಗ್ ರೋಡ್ ಸಂದರ್ಭದಲ್ಲೂ ಕೂಡ ಕಲ್ಲನ್ನ ಇಟ್ಟಿದ್ದಾರೆ. ಅಲ್ಲೂ ಯಾರಾದ್ರೂ ರಾತ್ರಿ ಹೊತ್ತು ಗಾಡಿಗಳೇನಾದ್ರೂ ಓಡ್ಕೊಂಡ್ರೆ ಬಿದ್ದು ಏಟಾಗೋದಂತೂ, ಜೀವ ಹೋಗೋದಂತೂ ಗ್ಯಾರಂಟಿ. ಇನ್ನು ರಸ್ತೆ ವಿಚಾರಕ್ಕೆ ಬರೋದಾದ್ರೆ ನಾವು ಎಲ್ಲಂದ್ರಲ್ಲಿ ಗುಂಡಿ, ಆ ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಬಿದ್ದು ಪೆಟ್ ಮಾಡ್ಕೊಂಡು ಕೈಕಾಲು ಮುರ್ಕೊಂಡು ಮನೆ ಸೇರಿರುವಂತಹ ಸಂಖ್ಯೆ ಅದೆಷ್ಟೋ ಮಂದಿಯದ್ದು. ಮತ್ತೆ ಇನ್ನು ಕೆಲವೊಂದಿಷ್ಟು ಜನರ ಸಮಸ್ಯೆ ಏನಪ್ಪಾ ಅಂತ ಅಂದ್ರೆ, ನಮ್ಗೆ ಓಡಾಡೋದಕ್ಕೂ ಸಹ ಸರಿಯಾಗಿ ರಸ್ತೆ ಇಲ್ಲ, ರಸ್ತೆ ದಾಟೋದಕ್ಕೂ ಸಹ ಸರಿಯಾದ ವ್ಯವಸ್ಥೆ ಇಲ್ಲ. ಅಲ್ಲಿ ಹಾಕಿರುವಂತಹ ಬೋರ್ಡ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ, ಎಷ್ಟು ಕಂಪ್ಲೀಟ್ ಆಗಿ ಕಸ ನಿರ್ವಹಣೆಯಲ್ಲಿ ಕೈ ಚೆಲ್ಲಿ ಕುಳಿತುಕೊಂಡಿದ್ದಾರೆ bbmp ಯ ಅಧಿಕಾರಿಗಳು ಅಂತ. ಇನ್ನು ಬಸ್ ಸ್ಟಾಪ್ ಸಮೀಪದಲ್ಲೂ ಕೂಡ ಅಂತಹದೇ ಕಸದ ರಾಶಿ. ಅದೇ ಇಲ್ಲಿಗೆ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡಿದಾರಾ ಅಥವಾ ಇಲ್ಲಿ ಕಸ ನಿರ್ವಹಣೆಯನ್ನ ಸರಿಯಾಗಿ ಮಾಡ್ತಾ ಇಲ್ವಾ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಈಗಾಗಲೇ ಏನು bbmp ಯ ಚುನಾವಣೆ ನಡೆದು ಸಾಕಷ್ಟು ವರ್ಷಗಳೇ ಕಲಿ ಕಳೀತಾ ಬರ್ತಾ ಇದೆ. ಇನ್ನೂ ಕೂಡ ವಾರ್ಡ್ಗೆ ಒಬ್ಬ ಅಧಿಪತಿ ಅನ್ನುವಂಥದ್ದು ಇಲ್ಲದ ಕಾರಣದಿಂದಾಗಿಯೂ ಕೂಡ ಇಂತಹ ಘಟನೆಗಳು ಅಥವಾ ಇಂತಹ ಆ, ಸಾಕಷ್ಟು ಸಮಸ್ಯೆಗಳು ಇರುವಂತಹ ಸಂದರ್ಭದಲ್ಲಿ ಯಾರಿಗೆ ಹೋಗಿ ಹೇಳ್ಕೊಳ್ಬೇಕು ಅನ್ನುವಂತಹದ್ದು ಸ್ಥಳೀಯ ನಿವಾಸಿಗಳಿಗೂ ಸಹ ಗೊಂದಲವನ್ನ ಉಂಟು ಮಾಡಿದೆ. ಇದ್ರ ಬಗ್ಗೆ ಸ್ಥಳೀಯ ನಿವಾಸಿಗಳು ಸಹ ಮಾತನಾಡಿದ್ದಾರೆ. ಯಾರು ಏನೇನ್ ಮಾತನಾಡಿದ್ದಾರೆ, ಅವರ ಸಮಸ್ಯೆಗಳು ಏನೇನು ಅನ್ನುವಂತಹದನ್ನ ಒಮ್ಮೆ ನೋಡೋಣ ಬನ್ನಿ.
ಅಪ್ ಅಂಡ್ ಡೌನ್ ಆಗಿ ಮೋರಿ ನೀರು ಆಚೆ ಹೋಗಲ್ಲ.
ಹಾಂ, ಇವಾಗ ಹಿಂಗಾಗಿ ಎಲ್ಲ ತುಂಬ್ಕೊಂಡು ಮನೆ ಒಳಗಡೆ ಇರೋಕ್ಕಾಗಲ್ಲ. ನಾನು ಮೂರು ದಿನ ಇದ್ದರೆ ಆರು ದಿನ ಎಲ್ಲಾರ ತಿರುಪೆ ಎತ್ಕೊ ಹೋಯ್ತೀನಿ. ರೋಡಲ್ಲಿ ಹೆಂಗೆ ಮನೇಲಿ ಮನಿಕೊಳ್ಳೋದು? ನೀವೇ ಬಂದು ನೋಡಿ. ನಾವು ಯಾರಿಗೆ ಈ ಪರಿಸ್ಥಿತಿ ಹೇಳ್ಕೊಳ್ಳೋದು? ಚೇಂಬರ್ ನೀರೆಲ್ಲ ಕಟ್ಕೊತತೆ, ಅವರು ಎತ್ತಿ ಎತ್ತಿ ಆ ಲೈಟ್ ಕಂಬತ್ತ ಮನೆ ಮುಂದೆ ಮಣ್ಣೆಲ್ಲ ಎತ್ತಾಕ್ತಾರೆ. ಮಣ್ಣು ಎತ್ತಲ್ಲ, ಮನೆ ಒಳಗಡೆ ಇರೋಕ್ಕಾಗತ್ತಾ? ಇಂಥ ಪರಿಸ್ಥಿತಿಯಲ್ಲಿ ನಾವು ಬಾಳ್ತಾ ಇದ್ದೀವಿ. ನೀರು ವಾರಕ್ಕೆ ಎರಡು ಸಾರಿ ಬಿಡ್ತಾಯಿದ್ರು, ಇವಾಗ ಐದು ದಿನಕ್ಕೆ ಆರು ದಿನಕ್ಕೆ ಒಂದು ಸಾರಿ ಬಿಡ್ತಾರೆ. ಆಮೇಲಿಂದ ಮೋ ಈಗ ಈ ಕಡೆ ಏನೋ ಪರವಾಗಿಲ್ಲ, ಆ ಕಡೆ ರೋಡ್ನಲ್ಲಿ ಮೂರು ರೋಡ್ನಲ್ಲಿ ನಾವು ಹೊಳೆ ಹೋದಂಗೆ ಹೋಗುತ್ತೆ ನೀರು. ಪೈಪ್ಗಳು ಒಡೆದೋಗಿರೋದನ್ನ ರೆಡಿ ಮಾಡಿಸ್ಕೊಂಡಿಲ್ಲ, ಅದೊಂದು ಪ್ರಾಬ್ಲಮ್ಮು. ನಾವು ಹೇಳೋಕ್ಕೋದ್ರೆ ಕೇಳ್ತಾರಾ? ನಮ್ದಲ್ಲ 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 ಅಂತಾರೆ. ಇದೊಂದು ಚೂರು ಮೋರಿ ಇದು ಪೈಪ್ ಕಿತ್ತೋಗಿರೋದಕ್ಕೆ ಆ ಅಮ್ಮನಿಗೆ ಅಯ್ಯಪ್ಪ ನೀರು ಬಿಡೋರು ಎಷ್ಟು ಮಾತಾಡಿದ್ರು, ಕಟ್ ಮಾಡಿಬಿಡ್ತೀನಿ ಹಂಗೆ ಹಿಂಗೆ ಅಂತ. ಅಲ್ಲಿ ಕಟ್ ಮಾಡೋಕ್ಕಾಗಲ್ವಾ? ಧೈರ್ಯ ಇಲ್ವಾ? ಹಾಂ, ಎಷ್ಟು ನೀರು ಬರ್ತೈತೆ ಮೇಡಮ್? ಒಂದು ಮಡವೆ ನೀರು ಹೋಗುತ್ತೆ, ಜಮೀನ್ಗೆ ಹೋಗುತ್ತಲ್ಲ ಆ ಥರ ಅವೆರಡು ರೋಡ್ನಲ್ಲಿ. ಅದನ್ನು ರೆಡಿ ಮಾಡ್ಸೋಕ್ಕಾಗಲ್ವಾ? ನಾವು ಹೇಳೋಕ್ಕೋದ್ರೆ ಅಯ್ಯಮ್ಮ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟವ್ರೆ, ನಮ್ಮ ಮೇಲೆ ಗುಸ್ಸಾ ಆಯ್ತಾರೆ. ಏನು ಮಾಡೋದು ಸರ್? ಏ ಅಯ್ಯೋ, ಮನೆ ಒಳಗಡೆ ಧೂಳು ಅಂದರೆ ಧೂಳು, ಏನು ಮಾಡೋಣ, ಧೂಳು ಬರ್ತೈತೆ.
ಧೂಳು ಎಷ್ಟೊಂದೆಲ್ಲ ಬರುತ್ತೆ. ವಯಸ್ಸಾದವರು, ಚಿಕ್ಕ ಮಕ್ಕಳು, ರೋಗ, ಈಗಂತೂ ರೋಗಗಳು ರೋಗ.
ಹಾಂ, ಅಯ್ಯೋ ಮೂರು ದಿನದಿಂದ ಅಂತೂ ಕೆಮ್ಮು ಕೆಮ್ಮು ಕೆಮ್ಮು. ಆಸ್ಪತ್ರೆಗೆ ಹೋಗೋಣ ಅಂತೀನಿ, ಕಾಲು ಆಗದು ಹಿಂಗೆ ವಾಸ ವನವಾಸ ಮಾಡ್ಕೊಂಡಿದ್ದೀನಿ.
ಆಸ್ಪತ್ರೆ ಯಾ ಸರ್ಕಾರಿ ಆಸ್ಪತ್ರೆ ಹತ್ರ ಐತೆ ಯಾವ್ದಾದ್ರು ನಿಮ್ಗೆ?
ಕೆಂಗೇರಿಗೆ ಹೋಗ್ಬೇಕು.
ಕೆಂಗೇರಿಗೆ ಹೋಗ್ಬೇಕು.
ಹ್ಞೂ, ಇಲ್ಲೋದ್ರೆ
ಸರಿಗೆ ಅವರು ಮಾತ್ ಇದು ಮಾಡ್ತಾರ?
ಅನ್ನ ಕೊಡ್ತಾರೆ, ಕೈ ಮುಗಿಬೇಕು. ನೀನು ಸುಸ್ತಲ್ಲಿದ್ದೀಯಾ, ಗ್ಲುಕೋಸ್ ತಗೊಂಡ್ರು ಡಾಕ್ಟ್ರು. ಆ ತಾಯಿ ಮನೆ ಮಕ್ಕಳು ಅವ್ರ ಸಂಸಾರ ಸಂತೋಷವಾಗಿರಲಿ. ಪಿಂಚನ್ ಬಂದಿಲ್ಲ ಮೇಡಮ್ ನನಗೆ, ಪಿಂಚನ್ ಬಂದಮೇಲೆ ತಗೋತೀನಿ ಅಂದರೆ ನಿಧಾನಕ್ಕೆ ಕೊಡುವೆ ತಕೋ ಅಂತ ಯಾವ ಡಾಕ್ಟ್ರು ಹೇಳ್ತಾರೆ. ಪುಣ್ಯಾತ್ಗಿತ್ತಿ ಅದು ನನ್ನಮ್ಮ, ಆಮೇಲೆ ಕೊಡುವೆ ತಕೋ ಅಂದರು. ನಾನು ಸಾಲ ಮಾಡೋಕ್ಕೆ ಇಷ್ಟ ಆಗ್ದೇ ಇನ್ನೊಂದು ದಿನ ಬಂದಮೇಲೆ ಬರ್ತೀನಿ ಡಾಕ್ಟ್ರೇ ಅಂದ್ಕೊಂಡು ಬಂದೆ. ಅಂಥದ್ದು ಆ ಡಾಕ್ಟ್ರುಗಳು.
ಬೇರೆ ಏನೇನ್ ಸಮಸ್ಯೆ ಇದೆ ನಿಮ್ಗೆ ಇಲ್ಲಿ?
ಸಮಸ್ಯೆ ಅಂದರೆ ಇದೆ, ಮು ಮಾಡ್ತಾ ಇಲ್ಲ.
ಚರಂಡಿ ಎಲ್ಲ ಕ್ಲೀನ್ ಮಾಡ್ತಾರ?
ಯಾರು ಮಾಡ್ತಾರೆ?
ಕಸದ್ದು
ಕಸ ಮಾತ್ರ ಬಂದು ಎತ್ಕೊಂಡು ಹೋಗ್ತಾರೆ, ಸುಮ್ಮನೆ ಹೇಳ್ಬಾರ್ದು.
ಸರಿಗೆ ಎತ್ತುತ್ತಾರ ಅವರು? ಕಸ ಎಲ್ಲ ಹೊಡಿತಾರ?
ಕ್ಲೀನ ಹಾಂ, ಕಸ ಹೊಡೆಯೋರು ಬರ್ತಾರೆ, ಕಸದನ್ನು ಎತ್ಕೊಂಡು ಹೋಗ್ತಾರೆ, ಮಣ್ಣು ಮಾತ್ರ ಗುಡ್ಸ್ಕೊಳಲ್ಲ. ಈ ಚೇಂಬರ್ ಎತ್ತೋರು ಬರ್ತಾರೆ, ಅವರು ರೋಡ್ ರೋಡಲ್ಲಿ ಮಣ್ಣು ಹಾಕ್ಬಿಟ್ಟು ಹೋಯ್ತಾರೆ. ಇವಾಗ ನಿಮ್ಮ ಲೈನಲ್ಲಿ ಎತ್ತಿಸ್ತಾರೆ, ನಿಮ್ಮ ಪೈಪ್ನ ನೀರನ್ನ ಮಣ್ಣನ್ನ ಯಾರು ಎತ್ತಬೇಕು? ನೀವು ತಾನೇ ಎತ್ತಾಕಿಸ್ಬೇಕು. ತಂದಲ್ಲಿ ಗುಡ್ಡೆ ಹಾಕ್ತಾರೆ. ನಾವು ಯಾರು ಕೇಳೋಣ? ಹೇಳೋಕೆ ರೋಡಿದು ಏನು ಮಾತಾಡ್ತಾರೆ, ಹೊಡಿ ಅವ್ರಿಗೆ ಅಂತಾರೆ. ಏನು ಮಾತಾಡೋಣ? ಹಾಂ, ಈಗ ಪರಿಸ್ಥಿತಿನಲ್ಲಿ ನಿಂತಿದ್ದೀವಿ ಸರ್ ಮೇಡಮ್ ನಾವು.
ನಿಮ್ಮ ವಾರ್ಡ್ ಯಾವುದು?
ಇದು ರಾಜರಾಜೇಶ್ವರಿ ನಗರ.
ಸಿದ್ದರಾಮಯ್ಯ ಬಗ್ಗೆ ನಾವು ಏನು ಹೇಳ್ತಾ ಇಲ್ಲ ತಪ್ಪಾಗೆ. ನಮಗೆ ಆಟೋ ಡ್ರೈವರ್ಗಳಿಗೆ, ಕಾರ್ ಡ್ರೈವರ್ಗಳಿಗೆಲ್ಲ ಈ ಫ್ರೀ ಬಸ್ ಮಾಡಿದ ಮೇಲೆ ಯಾರು ಎಕ್ತಾ ಇಲ್ಲ ಸರ್.
ಮಕ್ಕಳಿಗೆಲ್ಲ ಊಟ ತಿನ್ನೋಕ್ಕಾಯ್ತಾ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ನಾವು. ಎಲ್ಲ ಫ್ರೀ ಬಸ್ ಮಾಡಿಬಿಟ್ರಿ ನೀವು, ಎಲ್ಲರೂ ಆಧಾರ ಕಾರ್ಡ್ ಎತ್ಕೊಂಡು ನಡೀತಾರೆ. ಹೆಂಗಸರು ಎಲ್ಲಿಂದ ಯಾವ ಊರಿಂದನ ಬಂದ್ಬಿಡ್ತಾರೆ. ಆಟೋದಲ್ಲೇ ಎಕ್ಕಲ್ಲ, ಕಾರಲ್ಲೇ ಎಕ್ಕಲ್ಲ. ನಮಗೆ ತುಂಬ ಕಷ್ಟ ಐತೆ ಸರ್. ದಯವಿಟ್ಟು ಒಂದು ಅದು ಅದು ಏನೋ ಒಂದು ದಾರಿ ತೋರಿಸಿ. ನಾವು ಕಾಂಗ್ರೆಸ್ ಬರಲಿ ಅಂತ ನಾವೆಲ್ಲ ಓಟ್ ಹಾಕ್ತೇವೆ ಸರ್. ನಮ್ಮ ನಮ್ಮ ಹೆಂಡತಿ ಮಕ್ಕಳು ಎಲ್ಲ ಆರು ಜನ, ಮೂರು ಹೆಣ್ಮಕ್ಳು, ಮೂರು ಗಂಡು ಮಕ್ಕಳು, ಮೊಮ್ಮಗಳು ಮೊಮ್ಮಗ, ನಾವೆಲ್ಲ ಕಾಂಗ್ರೆಸ್ಸೇ ಬರಬೇಕು ಅಂತ ಹಾಕ್ದೆವು ಓಟು. ಆದರೆ ಇವತ್ತಿನ ದಿವಸಕ್ಕೆ ನಮಗೆ ಕಷ್ಟ ಆಗೋದು. ಹಾಂ, ದಯವಿಟ್ಟು ಸಿದ್ದರಾಮಯ್ಯ ಸರೇ, ನೀವೇ ದೊಡ್ಡ ಮನ್ಸು ಮಾಡಿ ನಮ್ಮ ಆಟೋ ಡ್ರೈವರ್ಗಳಿಗೆ, ಕಾರ್ ಡ್ರೈವರ್ಗಳಿಗೆ ಕಷ್ಟ ಇಲ್ಲದೆ ನೀವು ಒಂದು ಅದೊಂದು ತೆಗೆದ್ಬಿಟ್ಟು ಅರವತ್ತು ವಯಸ್ಸಾಗ್ದವ್ರಿಗೆ ಫ್ರೀ ಆಗೇದನ ಮಾಡ್ರಿ.
ಎಲ್ಲ ಸಂಧಿಯಲ್ಲಿ ನೀರು ಹೋಗಲ್ಲ ಸರಿಯಾಗಿ, ನಮಗೆ ತುಂಬ ವಾಸನೆ ಬರ್ತದೆ, ಇರೋಕ್ಕೆ ಆಗಲ್ಲ. ಲಾರಿಯಲ್ಲಿ ಕರೆಸಿದ್ರೆ ಬರ್ತಾರೆ, ಅರ್ಧ ಬರ್ಧ ಮಾಡಿಬಿಟ್ಟು ಹೋಯ್ತಾರೆ. ಅವ್ರಿಗೆ ಹೇಳಿದ್ರೆ ನಾವೇನು ಮಾಡಬೇಕು ಅಂತಾರೆ. ದುಡ್ಡು ಕೊಡ್ತೀವಿ ವಸೂಲು ಮಾಡಿ, ಏನು ಮಾಡೋದು ನಾವು ಹೇಳು? ಹಾಂ, ಸರಿಯಾಗಿ ಮಾಡಲ್ಲ. ನಮ್ಗೆ ತುಂಬ ಬೇಜಾರು, ವಾಸನೆಗೆ ಇರೋಕ್ಕೆ ಆಗಲ್ಲ.
ಪೈಪ್ಗಳು ಒಡೆದೋಗೈತೆ, ಅದನ್ನು ರಿಪೇರಿ ಮಾಡಿಸಲ್ಲ.
ಎಲ್ಲ ರಿಪೇರಿ ಮಾಡಿಸಲ್ಲ. ಹಾಂ, ಸ್ವಲ್ಪ ನೋಡಿ ಮೇಡಮ್, ಮಕ್ಳಿಗೆಲ್ಲ ಇವಾಗ ಈ ಕೆಮ್ಮಲು, ತುಂಬ ಕೆಮ್ಮಲು, ಮಕ್ಳಿಗೆಲ್ಲ ಕೆಮ್ಮಲು.
ನೀರು ಒಂದೊಂದು ಮಡವೆ ನೀರು ಹೋಗುತ್ತೆ ಒಂದೊಂದು ರೋಡ್ಗೆ. ನೀರು ಎಷ್ಟು, ಕುಡಿಯೋ ನೀರು ಎಷ್ಟು ವೇಸ್ಟ್ ಆಗುತ್ತೆ ಹೇಳಿ.
ಆ ನೀರು ಚೆನ್ನಾಗಿಲ್ಲ, ಕಾವೇರಿ ನೀರು ಕುಡಿತಾ ಇದ್ರೆ ನಮ್ಗೆ ಕೆಮ್ಮಲು ಇನ್ನೂ ಕೆ ಮಕ್ಳಿಗೆಲ್ಲ ಒಂಥರ ಅಚ್ಚಿ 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 ಅಂತ ಕೆಮ್ಮಲು.
ಆರೋಗ್ಯ ಹಾಳಾಗ್ತಾ ಇದೆ.
ಹಾಸ್ಪಿಟ್ಲಿಗೆ ದುಡ್ಡು ಇಕ್ತಾನೆ ಇದ್ದೀವಿ ಇಲ್ಲಿ. ಹ್ಞೂ, ನಿಜವಾಗ್ಲೂ ಮೇಡಮ್ ಹಂಗೈತೆ ನಮ್ಮ ಕತೆ ಇಲ್ಲಿ.
ನೀರಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ನೀರು ಬೋರ್ವೆಲ್ ಇಲ್ಲ, ಅವ್ರು ಬಿಡೋವಾಗ ಕಾವೇರಿ ನೀರು ಅದು ಹಿಡ್ಕೊತೀವಿ, ಅದು ಚೆನ್ನಾಗಿಲ್ಲ ನಮಗೆ. ಆ ನೀರು ಕುಡ್ದೆ ಕಾಯಿಲೆಗಳು ಬರ್ತಾ ಇರೋದು.
ಬೋರ್ ಇದ್ದಾಗ ಎಷ್ಟೋ ಚೆನ್ನಾಗಿತ್ತು, ಇವಾಗಂತೂ ಅನಾಹುತ ಆಗೋಗೈತೆ.
ಬೋರ್ವೆಲ್ ರೋಡು ಬೋರ್
ಸರ್ಕಾರದಿಂದ ಫಿಲ್ಟರ್ ನೀರಿಂದ ಹಾಕ್ಸ್ತಾರಲ್ಲ, ಇಲ್ಲ ಹಾಕ್ಸಿಲ್ವಾ?
ಇಲ್ಲಿಲ್ಲ, ಯಾವುದೂ ಇಲ್ಲ ಮೇಡಮ್. ಇನ್ನು ನಮಗೆ ಅದು ನಾಲ್ಕು ದಿವ್ಸಕ್ಕೆ ಒಂದು ಸಲ ಹಿಡಿದ್ರೆ ನಾವು ಡ್ರಮ್ಮಲ್ಲಿ ಹಿಡ್ಕೊತೀವಿ, ಅದು ಹುಳ ಬೀಳ್ತದೆ. ಆ ನೀರು ಕುಡಿದ್ಬಿಟ್ಟು ನಮಗೆ ಜ ಇವಾಗ ಮಕ್ಳಿಗೆಲ್ಲ ಚೆನ್ನಾಗಿಲ್ಲ, ಬರೀ ಕೆಮ್ಮಲು, ಡೈಲಿ ಹಾಸ್ಪಿಟ್ಲಿಗೆ ಹೋಗೋದೆ, ದುಡ್ಡು ಇಕ್ಕೋದೆ.
ಗಂಟ್ಲು ನೋವು, ನೆಗಡಿ.
ಈ ವಾಸನೆಗೆ ಅರ್ಧ ನಮಗೆ ಕಾಯಿಲೆ.
ಹಾಂ, ವಾಸನೆ ಕಟ್ಕೊಂಡು ವಾಸನೆ. ಅವ್ರಿಗೆ ಕರೆದ್ರೆ ಅವ್ರು ಒಂಥರ ರೋಪ್ ಮಾಡ್ತಾರೆ ನಮ್ಗೆ ಲಾರಿಯವರು ಬಿ ಬಿ ಎಮ್ ಪಿಗೆ. ಅಲ್ಲೋಗಿ ಸೈನ್ ಮಾಡಿ ಬಂದಂತ, ಸೈನ್ ಮಾಡಿಬಿಟ್ಟು ಬಂದರೆ ಅಲ್ಲಿ ಸರಿಯಾಗಿ ಮಾಡಲ್ಲ, ಅಷ್ಟೇ ಮಾಡೋದಂತ ಹೊರಟೋಗ್ತಾರೆ.
ಫೋನ್ ಬಿದ್ದೈತೆ ಕೊಡಮ್ಮ.
ಒಂದು ಮ್ಯಾನಲ್ ತೆಗೆದ್ರೆ ಇನ್ನೊಂದು ಮ್ಯಾನಲ್ ತೆಗಿಯಲ್ಲ.
ನಮ್ಗೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ,
ಹಾಂ, ನೀರಿಲ್ಲ, ಖಾಲಿ ಆಯಿತು ಟ್ಯಾಂಕಲ್ಲಿ ಅಂತಾರೆ.
ಯಾರು ಕಂಪ್ಲೇಂಟ್ ಮಾಡ್ತಾರೆ ಅದನ್ನು ಮಾತ್ರ ನಾವು ಪೈಪು ಕ್ಲೀನ್ ಮಾಡ್ತೀವಿ, ಇನ್ನು ಬೇರೆದು ಮಾಡಲ್ಲ.
ಅದನ್ನ ಮಾತ್ರ ಬಂದು ಕ್ಲೀನ್ ಮಾಡ್ತಾರೆ.
ನೀವು ಹೋಗಿ ಅಲ್ಲಿಗೆ ಅಪ್ಲಿಕೆ ಅಲ್ಲಿ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿ ಈಗಾರ ಆಯಿತಾ,
ತಿರ್ಗಾ ನಾವು ಒಂದು ಇನ್ನ ಒಂದು ಲೈನಿಗೆ ನಾವು ಕಂಪ್ಲೇಂಟ್ ಕೊಡಬೇಕು. ಒಂದೇ ಎಲ್ಲ ಮಾಡೋದಿಲ್ಲ. ಬಂದರೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೆ ಅವ್ರ ಲೈನ್ ಮಾತ್ರ ಮಾಡ್ಬಿಟ್ಟು ಹೋಗ್ತಾರೆ.
ಅವ್ರು ಹೇಳಿರೋದು ಮಾತ್ರ ಮಾಡ್ತೀವಿ ನಾವು ಅಂತ ಹೇಳ್ತಾರೆ.
ಹೇಳಿದ್ರೆ ನೀವು ಬಂದು ಅಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ ಬಿ ಬಿ ಎಂ ಪಿಗೆ.
ಒಂದೊಂದು ಮನೆಗೂ ಒಬ್ಬೊಬ್ರು ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ ಮೇಡಮ್?
ಹೋಗೋಕ್ಕಾಗತ್ತಾ?
ನೀವೇ ಹೇಳಿ.
ನೀರಿನ ಪ್ರಾಬ್ಲಮ್ ಬೇರೆ. ನಾಲ್ಕು ದಿವ್ಸಕ್ಕೆ ಐದು ದಿವ್ಸಕ್ಕೆ ಬಿಡ್ತಾರೆ ನೀರು.
ಈ ಮೋರಿ ಅಂತೂ ಮುಖ ಕೊಡೋಕ್ಕಾಗಲ್ಲ, ಅದರೊಳಗೆ ಗಲೀಜು ಎತ್ತಾಕಿರ್ತಾರ.
ಮೋರಿನೂ ಕ್ಲೀನ್ ಮಾಡಲ್ಲ, ಕಸನೂ ಯಾರು ಬಿ ಬಿ ಎಂ ಪಿ ಅಂತ ಈ ಕಡೆ ಬರ್ತಾರೆ, ಇವ್ರು ಬರೋದೇ ಇಲ್ವ.
ನಾನು ಆ ಫ್ರೆಂಡ್ಗಳ ಮನೆಗೆ, ಅವ್ರ ಮನೆಗೆ, ಇವ್ರ ಮನೆಗೆ ಅದು ವಾಸನೆ ತಪ್ಪು ಗಂಟ ಹಿಂಗೆ ಕಡ್ದೊಯ್ತೀನಿ. ಇನ್ನೇನು ಮಾಡಲಿ? ಹೇಳೋಕ್ಕೋದ್ರೆ ರೋಡು ಯಾವಳು ಕೇಳೋದು, ಯಾವನ್ ಕೇಳೋದು ಅಂತಾರೆ.
ಹಾಂ, ಹಂಗೆ ಅಂತಾರೆ.
ಯಾರಿಗೆ ಹೇಳೋಣ, ಯಾರಿಗೆ ಬಡ್ಕೊಳ್ಳೋಣ? ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆ. ಅದರಲ್ಲೂ ಈಗಾಗಲೇ ಕಸದ ರಾಶಿ ಎಲ್ಲೆಂದರಲ್ಲಿ ಬಿದ್ದಿದೆ. ಒಂದು ಕುಡಿಯೋ ನೀರಿನ ಸಮಸ್ಯೆ, ಮತ್ತೊಂದು ರಸ್ತೆ ಸಮಸ್ಯೆ, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ನ ಸಮಸ್ಯೆ. ಹೀಗೆ ನಮ್ಮ ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಯಿಂದ ನಮ್ಮ ಜನತೆ ಬಳಲ್ತಾನೆ ಇದ್ದಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ಡೆನ್ಸಿಟಿ ಅನ್ನುವಂತಹದ್ದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದರಿಂದ ಟ್ರಾಫಿಕ್ ನಲ್ಲಿ ಕಾಲ ಕಳೆದು ಅವರ ಆಫೀಸ್ಗೋ ಅಥವಾ ಹೋಗುವಂತಹ ಸಮಯಕ್ಕೆ ಸರಿಯಾಗಿ ರೀಚ್ ಆಗದಲ್ಲೇ ಇರುವ ಕಾರಣದಿಂದಾಗಿ ಅವ್ರಿಗೆ ಟೆನ್ಷನ್ ಆರಂಭ ಆಗುತ್ತೆ. ಇದು ಅವರ ಆರೋಗ್ಯದ ಮೇಲೂ ಸಹ ಪರಿಣಾಮ ಬೀರ್ತಾ ಇದೆ ಅನ್ನೋದರ ಕುರಿತಾಗಿ ಸಹ ವರದಿಯಾಗಿದೆ. ಆ, ಕೆಲವೊಂದಿಷ್ಟು ಜನರಿಗೆ ಎಪಿಲಿಪ್ಸ್ ಆದ್ರೆ, ಮತ್ತೆ ಕೆಲವೊಂದಿಷ್ಟು ಜನರಿಗೆ ಇದು ಸ್ಟ್ರೋಕ್ ಆಗುತ್ತೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇಂತಹ ಸಮಸ್ಯೆಗಳಿಂದ ಅದೆಷ್ಟೋ ಮಂದಿ ನಮ್ಮ bengaluru ಇನ ಟ್ರಾಫಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಬಿ ಪಿ ಶುಗರ್ ಕೂಡ ಅವರಿಗೆ ಅತಿ ಹೆಚ್ಚಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ವರದಿಯಾಗಿದೆ. ಮತ್ತೊಂದ್ ಕಡೆ ಮತ್ತೊಂದು ಭಾಗವಾಗಿ ನಾವು ನೋಡೋದಾದ್ರೆ ಕೆಲವೊಂದಿಷ್ಟು ಸ್ಲಮ್ಗಳಲ್ಲಿ ಸರಿಯಾದ ವ್ಯವಸ್ಥೆಗಳು ಇಲ್ಲದೆ ಪ್ರತಿನಿತ್ಯ ದಿನ ಬೆಳಗಾದ್ರೆ ಸಾಕು ಅವರು ಪರದಾಡುವಂತಹ ಪರಿಸ್ಥಿತಿ. ಅವರ ಗೋಳನ್ನ ಹಾಗಿದ್ರೆ ಕೇಳೋರು ಯಾರು? ಅವರು ಬದುಕಿರೋದೇ ಹೇಗೆ, ಅವ್ರ ಬದುಕೇ ಅಷ್ಟು ಅಂತ ಹೇಳಿ ಕೈ ಕಟ್ಟಿ ಕುಳಿತುಕೊಂಡ್ ಬಿಡೋದ? ಹಾಗಿದ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ, ಸ್ಥಳಕ್ಕೂ ಒಮ್ಮೆ ಭೇಟಿ ಕೊಡ್ಬೇಕು. ಕೇವಲ ಓಟಿಗಾಗಿ ಮಾತ್ರ ಆ ಸ್ಥಳಕ್ಕೆ ಭೇಟಿ ಕೊಡುವಂತಹ ನಾಯಕರು ಓಟ್ ಹಾಕಿಸ್ಕೊಂಡ ಬಳಿಕ ಅವರ ಕ್ಷೇಮವನ್ನ ಸಹ ವಿಚಾರಿಸ್ಬೇಕು. ಆಗ ಮಾತ್ರ ಅಲ್ಲಿನ ಜನತೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಅರ್ಹರಾಗಿರ್ತಾರೆ. ಇನ್ನು ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾದಂತಹ ತನುಶ್ರೀ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತನುಶ್ರೀ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್.
ಇವತ್ತು ನಿಮ್ಮ ವಾರ್ಡ್ ನಲ್ಲಿರುವಂತಹ ಸಮಸ್ಯೆಗಳ ಕುರಿತಾಗಿ ನಾವು ವರದಿಯನ್ನ ಮಾಡ್ತಾ ಇದೀವಿ. ನಿಮ್ಮ ವಾರ್ಡ್ ನಲ್ಲಿರುವಂತಹ ಸಮಸ್ಯೆಗಳ ಕುರಿತಾಗಿ ನಿಮ್ಗೆ ಯಾವ ರೀತಿ ಆ, ಇದನ್ನ ಎದುರಿಸ್ತಾ ಇದ್ದೀರಾ? ದಿನ ಬೆಳಗಾದ್ರೆ ಇದರಿಂದ ಎಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ನಿಮ್ಗೆ ಅಮ್ಮ?
ಮೇಡಮ್, ತುಂಬಾ ಅಂದ್ರೆ ತುಂಬಾನೇ ತೊಂದರೆ ಆಗ್ತಾ ಇದೆ. ನಾಲ್ಕು ದಿನಕ್ಕೆ ಒಂದ್ಸರಿ ನೀರ್ ಬಿಡೋದಲ್ದೆ ಬೋರ್ ಅಂತೂ ಕೆಟ್ಟೋಗ್ಬಿಟ್ಟು ಯಾರು ರಿಪೇರಿ ಮಾಡಕ್ಕೆ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಫುಲ್ಲು ಚೇಂಬರ್ ಫುಲ್ ತುಂಬಿಕೊಂಡು ನಮ್ಗೆ ಸ್ನಾನ ಮಾಡಕ್ ಆಗ್ತಾ ಇಲ್ಲ ಮೇಡಮ್. ನಾಲ್ಕೈದು ದಿನ ನಾಲ್ಕೈದು ದಿನ ಬಿಟ್ಟು ಆದ್ಮೇಲೆ ಸ್ನಾನ ಮಾಡ್ಬೇಕಾಗುತ್ತೆ. ದಿನ ದಿನ ಬಿಟ್ಟು ಮಾಡೋರು ನಾಲ್ಕೈದು ದಿನ ಬಿಟ್ಟು ಮಾಡಕ್ ಆಗ್ ತುಂಬಾ ಹಿಂಸೆ ಆಗುತ್ತೆ ಮೇಡಮ್.
ಹಾ ಹಾ ಹಾ
ಈ ಓಟ್ ಹಾಕೋರು ಏನು ಅವಾಗ ಓಟ್ ಹಾಕಕ್ ಮಾತ್ರ ನಮ್ಮ ಏರಿಯಾ ಕಾಣುತ್ತೇನೋ ಗೊತ್ತಿಲ್ಲ, ಕೈ ಹಿಂಗ್ ಅನ್ಕೊಂಡ್ ಬಂದ್ಬಿಡ್ತಾರೆ.
ಹಾ
ಇವಾಗ ಎಲ್ಲೋದ್ರು ಮೇಡಮ್ ಇವರು?
ಹಾ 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 ಅಲ್ಲ, ನೀವು ಅವ್ರನ್ನ ಯಾರು ಪ್ರಶ್ನೆ ಮಾಡಿಲ್ವಾ ಅಥವಾ ಕೇಳಿಲ್ವಾ?
ಹಾ, ತುಂಬಾ ಅಂದ್ರೆ
ಏನ್ ಹೇಳಿದ್ರು ಕೇಳ್ದಾಗ?
ಮೇಡಮ್ ಪ್ರಶ್ನೆ ಮಾಡ್ತೀವಿ, ಕೇಳ್ತೀವಿ, ಎಲ್ಲ ಮಾಡ್ತೀವಿ, ಬರ್ತೀವಿ ಅಂತ ಇವತ್ತು ಹೋಗ್ತಾರೆ, ಮತ್ತೆ ವಾಪಸ್ ತಿರ್ಗೇ ನೋಡಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಓಟ್ ಹಾಕೋ ದಿನಾನೇ ಅವತ್ತು ಮಾತ್ರ ಬಂದ್ಬಿಟ್ಟು ಓಟ್ ಹಾಕಿ ಹಂಗೆ ಅಂತ ಹೋಗ್ತಾರೆ. ಒಬ್ಬೊಬ್ರು ಬಂದ್ ಬಂದ್ ವಿಸಿಟ್ ಮಾಡಿ ಹೋಗ್ತಾರೆ ಅಷ್ಟೇ. ಎಲ್ರು ನೋಡ್ಕೊಂಡು ಹೋಗಲ್ಲ ಆದ್ರೂ ಹೊರ್ತು ಯಾರು ರಿಪೇರಿ ಮಾಡೋದಾಗ್ಲಿ ಮತ್ತೊಂದಾಗ್ಲಿ B W S S B complaint ಮಾಡಿ ಮಾಡಿ ಸಾಕಾಯ್ತು ಮೇಡಮ್. ಲೆಟರ್ ಎಲ್ಲ ಬರ್ದು ಕೊಡ್ತೀವಿ, ಹೋಗಿ ವಿಚಾರಣೆ ಎಲ್ಲ ಮಾಡ್ಕೊಂಡ್ ಬರ್ತೀವಿ, ಬರ್ತೀವಿ ಹೋಗಿ ಅಂತ ಹೊರತು ಯಾರು ಬಂದಿಲ್ಲ ಮೇಡಮ್ ಇಲ್ಲಿವರೆಗೂ.
ಹ್ಮ್ ಹ್ಮ್
ನಮ್ಗಂತೂ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗಿದೆ. ಯಾವ ತರ ಆಕ್ಷನ್ ತಗೋ, ಯಾ ಯಾರಿಗೆ ಹೇಳ್ಬೇಕು, ಏನು ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಯಾರಿಗೆ ಎಲ್ಲಿ ಹೋಗಿ ಎಲ್ಲಿ ಮಟ್ಟ ಕಂಪ್ಲೇಂಟ್ ಮಾಡಿ ಬಂದ್ರು ಅವ್ರು ಅಷ್ಟೇ ಹೇಳೋದು, ಆಯ್ತು ಹೋಗಿ ಮಾಡ್ಕೊಡ್ತೀವಿ ಅಂತ ಹೊರತು ಯಾರು ಬರ್ಲಿಲ್ಲ ಮೇಡಮ್.
ಹ್ಮ್
ನಮ್ಗಂತೂ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ತೈತೆ.
ಹ್ಮ್ ಹ್ಮ್ ಅಂದ್ರೆ ಈಗ ಎಲೆಕ್ಷನ್ ಟೈಮಲ್ಲಿ ನಾಯಕರು ನಿಮ್ ಮನೆ ಬಂದಿದ್ರಲ್ವಾ, ಆಗ ಅವ್ರೇನಾದ್ರೂ ಕೇಳಿದ್ರ ನಿಮ್ಗೆ ಏನ್ ಸಮಸ್ಯೆ ಇದೆ, ನಾನು ಇದನ್ನ ರೆಡಿ ಮಾಡ್ಕೊಡ್ತೀನಿ ಅನ್ನುವಂತಹ ಭರವಸೆ ಆಶ್ವಾಸನೆ ಏನಾದ್ರೂ ಕೊಟ್ಟಿದ್ರ ನಿಮ್ಗೆ?
ಹ್ಮ್ ಹಾಂ ಕೊಟ್ಟಿದ್ರು ಮೇಡಮ್, ಕೊಟ್ಟಿದ್ರು, ಎಲ್ಲರೂ ಕೊಟ್ಟಿದ್ರು, ಬರೋರೆಲ್ಲಾನು ಕೊಟ್ಟಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಕೊಟ್ಟಾದ್ಮೇಲೆ ಓಟ್ ಹಾಕೋ ದಿನ ಅಷ್ಟೇ, ಹೌದಾ ಮಾಡಿಸ್ಕೊಡ್ತೀವಿ ಬಿಡಿ, ನಮ್ಗೆ ಓಟ್ ಹಾಕಿ ಮಾಡಿಸ್ಕೊಡ್ತೀವಿ ಅಂದವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಓಟ್ ಹಾಕಿ ಅದು ಇದು ಮಾಡಾದ್ಮೇಲೆ ಯಾರು ಒಬ್ರು ಕಮ್ಮಿ ಕಾಣ್ಲಿಲ್ಲಪ್ಪ.
ಹ್ಮ್ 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 ಹ್ಮ್
ಹ್ಮ್ ಅಷ್ಟೇ ಮೇಡಮ್. ಅದಕ್ಕೆ ಮುಂಚೆ ಎಲ್ಲರೂ ಬಂದ್ರು, ಮಾಡಿಸ್ಕೊಡ್ತೀವಿ, ನಿಮ್ಗೆ ಏನ್ ಸಮಸ್ಯೆ ಕೇಳ್ತಾರೆ, ಎಲ್ಲ ಕೇಳ್ಬಿಟ್ಟು ಹ್ಞೂ ಮಾಡಿಸ್ಕೊಡ್ತೀವಿ ಸರಿ ಆಯ್ತು ಅಂದ್ಬಿಟ್ಟು ಮಾರನೇ ದಿನ ಯಾರು ಕಣ್ಣಿಗೆ ಕಾಣಲ್ಲಪ್ಪ, ಬರೋದಿಲ್ಲ ನಮ್ಮ ಏರಿಯಾ ಕಡೆ.
ಹಾ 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 ಹಾ
ಹಾಂ ಮೇಡಮ್, ಈ ಥರ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಮೇಡಮ್. ನಮಗೆ ಯಾವ ಥರ ಎದುರಿಸ್ಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ.
ಹಾ ಹಾ
ಇರೋ ಏರಿಯಾ ನೀರು, ಕೆಟ್ಟ ನೀರೆಲ್ಲ ಇದು ನಮ್ಮ ಮನೆ ಹತ್ರನೇ ಬಂದು ಬ್ಲಾಕ್ ಆಗ್ತಾ ಇದೆ ಮೇಡಮ್.
ಹ್ಮ್
ನಮಗಂತೂ ಇನ್ನೂ ತುಂಬ ಸಮಸ್ಯೆ ಆಗ್ತಾ ಇದೆ.
ಹಾ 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 ಹಾ
ಹಾಂ, ಯಾರಿಗೆ ಏನು ಹೇಳಬೇಕು ಏನು ಒಂದು ಗೊತ್ತಾಗ್ತಾ ಇಲ್ಲ ಮೇಡಮ್ ನಮಗೆ.
ಹ್ಮ್ ಇಷ್ಟೆಲ್ಲ ಸಮಸ್ಯೆಗಳಿದೆ ಅಂತ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅವ್ರೇನು ಪ್ರಯೋಜನಕ್ಕಿಲ್ಲ ಹಾಗಿದೆ, ಏನ್ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ಏನೇನು ಮಾಡ್ತಾ ಇಲ್ಲ.
B W S S B ಮತ್ತೆ ಬಿ ಬಿ ಎಂ ಪಿಗೂ ಏನಾದ್ರೂ ಕಂಪ್ಲೇಂಟ್ ಮಾಡಿದ್ರಾಮ ಹೇಗೆ?
ಹೌದು ಮೇಡಮ್, ಅವರಿಗೂ ಮಾಡಿದ್ವಿ ನಾವು. ಅವ್ರು ಅಂತಾರೆ ಸರಿ ಆಯ್ತು ಹೋಗಿ ಬರ್ತೀವಿ ಅಂತ. ಇಷ್ಟು ಇಷ್ಟು ದಿನ ಆಯ್ತು, ಮೊನ್ನೆ ತನ ಮೊನ್ನೆ ತನ ಹೋಗಿ ವಾಪಸ್ಸು ಬರ್ತಾನೆ ಇದೀವಿ ಆಫೀಸ್ವರೆಗೂ, ಇದುವರೆಗೂ ಒಬ್ರು ಬಂದಿಲ್ಲ. ಈಗ ಸುಮಾರು ಅಲ್ಲೇ ಹದಿನೈದರಿಂದ ಇಪ್ಪತ್ತು ದಿನ ಆಯ್ತು ಮೇಡಮ್ ಈ ಥರ ಆಗಿ.
ಹ್ಮ್ ಹ್ಮ್ ಹ್ಮ್
ನಾವು ಹದಿನೈದರಿಂದ ಇಪ್ಪತ್ತು ದಿನ ಓಡಾಡ್ತಾನೇ ಇದೀವಿ, ಯಾರೂ ಬರ್ಲಿಲ್ಲ ಮೇಡಮ್.
ಹ್ಮ್ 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 ಗಾಢ ನಿದ್ರೆಲಿದ್ದಾರೆ ಅನ್ಸುತ್ತೆ ಅಮ್ಮ, ಇನ್ನಾದ್ರೂ ಎಚ್ಚೆತ್ಕೊಳ್ತಾರ ಅಂತ ನಾವು ಕಾದ್ ನೋಡೋಣ.
ಹ್ಞೂ
Thank you ಮಾ, thank you Mayura TV ಒಟ್ಟಿಗೆ ನಿಮ್ಮ ಅನಿಸಿಕೆ, ನಿಮ್ಮ ಸಮಸ್ಯೆಯನ್ನ ಹಂಚ್ಕೊಂಡಿದ್ದಕ್ಕಾಗಿ.
thank you. Okay madam, thanks.
ಒಟ್ನಲ್ಲಿ B W S S B ಸೇರಿದಂತೆ B B M P ಅಧಿಕಾರಿಗಳೆಲ್ಲರೂ ಕೂಡ ಗಾಢ ನಿದ್ರೆಯಲ್ಲಿ ಜಾರಿದ್ದಾರೆ ಅನ್ನುವಂಥದಕ್ಕೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ಪ್ರತಿನಿತ್ಯ ನರಕ ಯಾತನೆಯಲ್ಲಿ ಬಳಲ್ತಾ ಇದ್ದಾರೆ.
ಹ್ಞೂ.
ಆದ್ರೂ ಕೂಡ ಅವರ ನರಕ ಏನಿದ್ರು ಅವರಿಗಷ್ಟೇ ಸೀಮಿತ ಅನ್ನುವಂಥದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಅವ್ರ ಮನೆ ಮುಂದೆ ಏನ್ ಕಸ ಇಲ್ಲ, ಅವ್ರ ಮನೆ ಮುಂದೆ ಏನು ಮ್ಯಾನ್ ಹೋಲ್ ಓಪನ್ ಆಗಿಲ್ಲ, ಅಥವಾ ಗಲೀಜ್ ಗೊಚ್ಚೆ ನೀರೇನು ನಿಂತ್ಕೊಂಡಿಲ್ಲ. ಅವ್ರಿಗೇನಾದ್ರೂ ಆದ್ರೆ ಅಥವಾ ಅವ್ರ ಮಕ್ಳಿಗೇನಾದ್ರೂ ಆದ್ರೆ ಮಾತ್ರ ಅದು ಕಾಯಿಲೆ, ಕಸಾಲೆ ಅಥವಾ ಸಮಸ್ಯೆ. ಬೇರೆಯವ್ರಿಗೆಲ್ಲ ಆದ್ರೆ ಅವರು ಯಾರೋ ಅಲ್ವಾ? ಹಾಗಾಗಿ ಗಾಢ ನಿದ್ರೆಯಲ್ಲಿ ಜಾರಿದ್ದಾರೆ ಅಧಿಕಾರಿಗಳು. ಸ್ಥಳೀಯ ಶಾಸಕರು ಕೇವಲ ಓಟಿಗಷ್ಟೇ ಸೀಮಿತವಾಗಿದ್ದಾರೆ. ಕೊಟ್ಟಂತಹ ಭರವಸೆಯನ್ನ ಈಡೇರಿಸದಷ್ಟು ಬ್ಯುಸಿಯಾಗಿ ಹೋಗಿದ್ದಾರೆ. ನೀವು ಸಹ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಪ್ರಮುಖವಾಗಿ ನಮ್ಮ bengaluru ಲ್ಲಿ ಇರುವಂತಹ ಸಮಸ್ಯೆಗಳು ಅಂತ ಅಂದ್ರೆ ಒಂದು ಕುಡಿಯೋ ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ ಸೇರಿದಂತೆ ಇನ್ನು ರಸ್ತೆಗಳ ಸಮಸ್ಯೆ. ಆ ಸಮಸ್ಯೆಗಳನ್ನ ಹುಡುಕ್ತಾ ಹೋದ್ರೆ ಒಂದ ಎರಡ ಹತ್ತಾರು ಸಮಸ್ಯೆಗಳು ಸಿಗ್ತಾ ಹೋಗುತ್ತೆ. ಆದ್ರೆ ಬ್ರ್ಯಾಂಡ್ bengaluru ನ್ನ ಮಾಡ್ತೀವಿ ಅಂತ ಹೇಳಿ ಬಂದಂತಹ ಸರ್ಕಾರವಾದ್ರು, ಸರ್ಕಾರದ ನಾಯಕರಾದ್ರು ವಿಸಿಟ್ ಅನ್ನ ಹಾಕ್ತಾರಲ್ವಾ, ವಿಸಿಟ್ ಅನ್ನ ಹಾಕುವಂತಹ ಪ್ಲೇಸ್ ಅಷ್ಟೇ ಸ್ವಚ್ಛವಾಗಿದ್ರೆ ಸಾಕಾ? ರಸ್ತೆ ಕಾಮಗಾರಿ ಎಲ್ಲೋ ಟ್ಯಾಪಿಂಗ್ ನಡೀತಾ ಇದೆ ಅಂತ ಅಂದ್ರೆ ಆ ಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡೋದು ಅಂದ್ರೆ ಏನು? ಅದ್ರ ಕಂಪ್ಲೀಟ್ ಆಗಿ ಅಗದು ತೆಗೆದು ನೋಡ್ತಾರಾ, ಸರಿಯಾಗಿದ್ಯಾ ಇಲ್ವಾ, ಕ್ವಾಲಿಟಿ ಚೆಕ್ ಮಾಡ್ತಾರಾ? ಅದೇನು ಇಲ್ಲ. ನಾನ್ ಬಂದೆ, ನಾನ್ ಹೋದೆ, ನಾವು ಹೋದ ಪುಟ್ಟ ನಾ ಬಂದ ಪುಟ್ಟ ಅನ್ನುವಂತೆ ಕೇವಲ ತೋರ್ಪಡಿಕೆಗಷ್ಟೇ ಸೀಮಿತವಾಗಿದೆ. ರಸ್ತೆ ಸಮಸ್ಯೆ ಇದೆ, ಅದ್ರ ಬಗ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತೆ ಪಾಟ್ ಹೋಲ್ ಓಪನ್ ಆಗಿದೆ, ಮ್ಯಾನ್ ಹೋಲ್ ಓಪನ್ ಆಗಿದೆ, ಆದ್ರೂ ಕೂಡ ಅದ್ರ ಬಗ್ಗೆ ಯಾರು ಗಮನವನ್ನ ತೆಗೆದುಕೊಳ್ತಾ ಇಲ್ಲ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾದಂತಹ ರತ್ನಮ್ಮ ಎಂಬುವಂತಹವರು ಫೋನಲ್ಲಿ ನಮ್ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ರತ್ನಮ್ಮ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಮೇಡಮ್.
ನಿಮ್ ಏರಿಯಾದಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ ಹೇಳಿ ನಾವು ವರದಿ ಮಾಡ್ತಾ ಇದ್ವಿ. ಈ ಸಮಸ್ಯೆಯಿಂದ ಎಷ್ಟು ದಿನಗಳಿಂದ ಬಳಲ್ತಾ ಇದ್ದೀರಾ, ಏನಾಗ್ತಾ ಇದೆ ಅಮ್ಮ ನಿಮ್ಗೆ?
ಹೌದು ಮೇಡಮ್, ಸಾಕಷ್ಟಿದೆ ಮೇಡಮ್. ಫುಲ್ಲು ಮಳೆ ನೀರೆಲ್ಲ ಅಂಗನವಾಡಿ ಹತ್ರ ಮನೆ ಮುಂದೆ ಎಲ್ಲ ನಿಂತ್ಕೊಳ್ಳುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಫುಲ್ಲು ಡಸ್ಟ್ ಅಂದರೆ ಡಸ್ಟು. ಒಂದು ಇವರು ಮೋರಿ ಕಲೆಕ್ಷನ್ ಕೊಡುವಾಗ ಜಾನ್ ಡಿಸ್ಲೇರಿ ಅವರು ಜಾಗ ಕೊಡಲಿಲ್ಲ ಬಿ ಬಿ ಎಂ ಪಿಗೆ.
ಹಾ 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 ಹಾ
ಅವರು ಅಡ್ಡ ತಗೊಂಡ್ಬಿಟ್ರು. ನೀರು ಒಂದು ಡ್ರಾಪ್ ಎಲ್ಲೂ ಆಚೆ ಹೋಗಲ್ಲ ಮೇಡಮ್ ಅವರೇ. ಫುಲ್ಲು ನಮ್ಮ ಮನೆಗೆ ನುಗ್ಗುತ್ತೆ ನೀರು, ಚೇಂಬರ್ ನೀರು.
ಹಾ ಹಾ ಹಾ.
ಮಳೆ ಬಂದಾಗ ಮನೆಗೆ ನೀರು ಫುಲ್ಲು ಮನೆಗೆ ನುಗ್ಗುತ್ತೆ.
ಈಗೇನೋ ಬೇಸಿಗೆಗಾಲ ಪರವಾಗಿಲ್ಲ, ಮಳೆಗಾಲ ಬಂತು ಅಂದ್ರೆ ನೀವು ಅಲ್ಲಿಂದ ರಾತ್ರಿ ಇಡೀ ದಿನ ಪೂರ್ತಿ ನಿದ್ರೆಗೆಡ್ಬೇಕು ಹಾಗಿದ್ರೆ ಅಮ್ಮ.
ಹೌದು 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 ಮೇಡಮ್, ಮನೆಗೆ ನುಗ್ಬಿಡುತ್ತೆ ನಿಮ್ಮ ನೀರು.
ಹ್ಮ್ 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 ಹ್ಮ್
ಆವಾಗ ಹೈಟ್ ನುಗ್ಬಿಡುತ್ತೆ ಅನ್ನೋ ಸಲುವಾಗಿ ಮನೆ ಹೈಟ್ ಮಾಡ್ಕೊಂಡ್ಬಿಟ್ಟಿದ್ವಿ.
ಹಾ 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 ಹಾ
ಹಾಂ, ನೀರು ಬರಬಾರ್ದು ಅಂತ. ಬಂದ ಮೇಲಂತೂ ತುಂಬ ಸಮಸ್ಯೆ.
ಹ್ಮ್
ಎಂಜಲು ಇದು ಟಾಯ್ಲೆಟ್ದೆಲ್ಲ ಹೊಡ್ಕೊಂಡ್ಬರುತ್ತೆ ಮೇಡಮ್ ಅವರೇ ಮನೆ ಮುಂದೆ.
ಹ್ಮ್ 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 ಹ್ಮ್
ಇವರು ಮೋರಿ ಮಾಡಿಸಿದವರು ಸರಿಯಾಗಿ ಕಲೆಕ್ಷನ್ ಕೊಡಲಿಲ್ಲ.
ಹ್ಮ್ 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 ಹ್ಮ್
ಒಂದು ಡಿಸ್ಲೇರಿ ಅವರು ಜಾಗ ಕೊಡಲಿಲ್ಲ. ನಮಗೆ ವಾಹನ ಓಡಾಡೋಕ್ಕೆ ತೊಂದರೆ ಆಗುತ್ತೆ, ಇಲ್ಲಿ ನಾವು ಮೋರಿ ತೆಗ್ಸಲ್ಲ, ಚೇಂಬರ್ ತೆಗ್ಸಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸುಮಾರು ಮೂರು ಕಿಲೋಮೀಟರ್ ಅಷ್ಟು ಚೇಂಬರ್ ಇಲ್ಲ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಆ ಚೇಂಬರ್ ಲಾರಿ ನಿನ್ನೆ ವಾಪಸ್ ಹೋಯ್ತು. ಯಾಕೆಂದ್ರೆ ನಾವು ಕೆಲಸ ಮಾಡಲ್ಲ, ನಮಗೆ ಕೆಲಸ ಮಾಡಿದ್ರೆ ನಮ್ಗೆ ತೊಂದರೆ ಆಗುತ್ತೆ, ನೀವು ಫಸ್ಟ್ ಚೇಂಬರ್ ಹಾಕ್ಸಿ ನಾವು ಕೆಲಸ ಮಾಡ್ತೀವಿ ಅಂತ ಬಂದಿದ್ದ ಲಾರಿ ವಾಪಸ್ ಹೋಗ್ಬಿಡ್ತು ಮೇಡಮ್ ಅವರೇ B W S S B ಇಂದ.
ಹ್ಮ್ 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 ಅಂದ್ರೆ ಅಲ್ಲಿರೋ ಜನ ಏನ್ ಮಾಡ್ಬೇಕು ಹಾಗಿದ್ರೆ ಅಂತ?
ಹಾಂ, ಈ ಥರ ನಮ್ಗೆ ತುಂಬ ತೊಂದರೆ ಆಗುತ್ತೆ. ಈ ಇವರು ಯಾರಿಗೋ ಕಂಪ್ಲೇಂಟ್ ಕೊಡೋದು ಅನ್ನೋದು ಗೊತ್ತಾಗಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್ ಓಕೆ ಓಕೆ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಎಷ್ಟು.
ಆದಷ್ಟು ಬೇಗ ಗಾಢ ನಿದ್ರೆಯಲ್ಲಿರುವಂತಹ ಅಧಿಕಾರಿಗಳನ್ನ ಎಚ್ಚರಿಸುವಂತಹ ಕೆಲಸವನ್ನ ಮಯೂರ ಟೀಮ್ ಮಾಡುತ್ತೆ. Thank you ಅಮ್ಮ, ಮಯೂರ ಟೀಗೆ ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಕ್ಕಾಗಿ. ಈಗಾಗ್ಲೇ ಏನು ಅಲ್ಲಿ ಒಂದ್ ಕಡೆ ಅಂಗನವಾಡಿ ಇದೆ, ಅಲ್ಲಿ ಅಂಗನವಾಡಿಗೆ ಬರುವಂತಹ ಮಕ್ಕಳು ಪ್ರತಿನಿತ್ಯ ಏನಾದ್ರೂ ಒಂದಲ್ಲ ಒಂದು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ. ಯಾವ ಕಾರಣಕ್ಕೆ? ಒಂದ್ ಕಡೆ ಮ್ಯಾನ್ ಹೋಲ್ ಓಪನ್ ಆಗಿದೆ, ಮತ್ತೊಂದ್ ಕಡೆ ಸರಿಯಾಗಿ ಅಲ್ಲಿ ಕಸ ನಿರ್ವಹಣೆ ಇಲ್ಲ, ನೀರ್ ನಿಂತ್ಕೊಂಡಿದೆ, ಇದರಿಂದ ಸೊಳ್ಳೆಗಳ ಕಾಟ.
ಡೆಂಗ್ಯೂ, ಮಲೇರಿಯಾ ಅಂತಹ ಮಹಾಮಾರಿ ಕಾಯಿಲೆಗಳು ಆಗಾಗ ಶೀತ, ಜ್ವರ, ಕೆಮ್ಮು ಅಂತ ಹೇಳಿ ಮಕ್ಕಳಲ್ಲಿ ಆವರಿಸ್ಕೊಳ್ತಾ ಇರುತ್ತೆ. ಅಕಸ್ಮಾತ್ ಯಾರಾದ್ರೂ ಕಾಲ್ಜಾರಿ ಕತ್ಲೆ ಹೊತ್ತಲ್ಲಿ ಏನಾದ್ರೂ ಕಾಲಿಟ್ಟಲ್ಲಿ ಬಿದ್ರೆ ಅವ್ರನ್ನ ಹೇಳೋರು ಕೇಳೋರು ಯಾರು ಇಲ್ಲ. ಅವರ ಜೀವಕ್ಕೆ ಬೆಲೆ ಕಟ್ಟೋದಕ್ ಮುಂದಾಗ್ತಾರೆ. ಯಾಕೆ ಹೀಗಾಯ್ತು, ಏನಾಗ್ತಾ ಇದೆ, ಇಂತಹ ಸಮಸ್ಯೆಗಳು ಎಲ್ಲೆಲ್ಲ ಆಗ್ತಾ ಇದೆ, ಇದನ್ನ ತಡೆಗಟ್ಟುವಂತಹ ರೀತಿ ನೀತಿ ಏನು ಅನ್ನುವಂತಹದನ್ನ ಅಧಿಕಾರಿಗಳು, ಬ್ರಾಂಡ್ bengaluru ಇಗೆ ಸೀಮಿತರಾಗಿರುವಂತಹ ನಾಯಕರು ಇದೆಲ್ಲವನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಎಲ್ಲಿ ರೆಡಿ ಆಗಿದೆ, ಸ್ಟಡಿ ಆಗಿದೆ ಅದ್ರ ಬಗ್ಗೆ ಮಾತ್ರ ನೋಡಿ ಗಮನ ಹರಿಸೋದಲ್ಲ, ಇಂತಹ ಏರಿಯಾಗಳಿಗೂ ಕೂಡ ಒಮ್ಮೆ ಭೇಟಿಯನ್ನ ಕೊಡ್ಬೇಕು. ಏನಾಗಿದೆ, ಏನಾಗ್ತಾ ಇದೆ, ಜೊತೆಗೆ ಯಾವ ರೀತಿ ನಾವು ಇದನ್ನ ಸರಿಪಡಿಸ್ಬೇಕು. ಈಗ್ಲೇನೆ ನೀರ್ ನಿಂತಾ ಇದೆ, ಮ್ಯಾನ್ ಹೋಲ್ ಸಮಸ್ಯೆ ಇದೆ, ಪಾಟ್ ಹೋಲ್ ಸಮಸ್ಯೆ ಇದೆ, ಟ್ರಾಫಿಕ್ ಜಾಮ್ ಸಮಸ್ಯೆ ಇದೆ, ಇದೆಲ್ಲವನ್ನ ಕೂಡ ಒಂದೊಂದಾಗಿ ಈಗ್ಲಿಂದ ಸರಿ ಮಾಡ್ಕೊಂಡ್ ಬಂದ್ರೆ ಮಾತ್ರ ನಾವು ಮುಂದಾಗುವಂತಹ ಅನಾಹುತವನ್ನ ತಪ್ಪಿಸೋದಕ್ಕೆ ಸಾಧ್ಯ ಅನ್ನುವಂತಹದನ್ನ ನಾವು ಮಯೂರ ಟಿವಿಯಿಂದ ಕಳಕಳಿಯಾಗಿ ವಿನಂತಿಯನ್ನ ಕೂಡ ಮಾಡ್ಕೊಳ್ತಾ ಇರುವಂತಹದ್ದು. ಅಧಿಕಾರಿಗಳಿರುವಂತಹ ಗಾಢ ನಿದ್ರೆಯಿಂದ ಎಚ್ಚೆತ್ಕೊಂಡು ಆದಷ್ಟು ಬೇಗ ಎದ್ದು ಇದೆಲ್ಲವನ್ನ ಕೂಡ ಸರಿಪಡಿಸಬೇಕಾಗಿರುವಂತಹದ್ದು. ಆತ್ಮ ಜ್ಯೋತಿ ನಗರದ ಪಾಪದ ಕೂಪವನ್ನ ನಾವು ನಿಮ್ಗೆ ತೋರಿಸಿದ್ವಿ. ಜನರೆಲ್ಲ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಬೀದಿಲಿ ಹೊಲಸು ನೀರ್ ನಿಂತ್ಕೊಂಡಿದೆ. ದಿನನಿತ್ಯ ಜನರು ಹಿಡಿ ಶಾಪವನ್ನ ಹಾಕಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಆದ್ರೆ ಕಣ್ಣೀರಿಗೆ ಬೆಲೆ ಕಟ್ಟೋದಕ್ಕೂ ಅಲ್ಲಿ ಯಾರು ಇಲ್ಲ. ಎಲ್ಲಂದ್ರಲ್ಲಿ ಕಸದ ರಾಶಿ, ಆ ಜೊತೆಗೆ ಕಸಕ್ಕ ಅಂಕುಶ ಕೂಡ ಲಾಡ್ತಾ ಇಲ್ಲ. ಪ್ರತಿನಿತ್ಯ ಕೆಟ್ಟ ವಾಸನೆಯಿಂದ ಬಳಲ್ತಾ ಇದೆ ಅಲ್ಲಿ. ಆದ್ರೂ ಕೂಡ ಕೇಳೋರು ಹೇಳೋರು ಯಾರು ಇಲ್ಲ. ಕುಡಿಯುವ ನೀರಿಗೆ ಮೋರಿ ನೀರು ಕೂಡ ಹೋಗಿ ಸೇರ್ಕೊಳ್ತಾ ಇದೆ. ಹಾಗಿದ್ರೆ ಒಂದು ಕುಡಿಯೋದಕ್ಕೂ ನೀರು ಸರಿಯಾದ ವ್ಯವಸ್ಥೆ ಇಲ್ಲ, ಯೋಗ್ಯತೆ ಇಲ್ವಾ? ಹಾಗಿದ್ರೆ ಅದನ್ನ ಸರಿ ಮಾಡಿಸ್ಕೊಡುವಷ್ಟು. ರಾತ್ರಿ ಆದ್ರೆ ಸಾಕು, ಸಂಜೆ ಆದ್ರೆ ಸಾಕು, ಸೊಳ್ಳೆಗಳ ಕಾಟ ಆರಂಭ ಆಗುತ್ತೆ. ಪ್ರತಿನಿತ್ಯ ನರಕ ಯಾತನೆ, ನರಳಾಟದ ಬದುಕನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಮಳೆಗಾಲಕ್ಕೆ ಇವರ ಬದುಕು ದುಸ್ತರ ಆಗಿ ಹೋಗುತ್ತೆ. ಇರು ಇವರ ಸಮಸ್ಯೆಯನ್ನ ಕಾಪಾಡೋರು ಯಾರು? ಇಂತಹ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿ ಗೊತ್ತಿದ್ರೂ ಕೂಡ ಕೈ ಕಟ್ಟಿ ಕಣ್ಮುಚ್ಚಿ ಕುಳಿತುಕೊಂಡಿರುವಂತಹ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಂಡು ಮತ್ತಷ್ಟು ಕ್ರಮವನ್ನ ತೆಗೆದುಕೊಳ್ಬೇಕಾಗಿರುವಂತಹದ್ದು. ಇದಾಗಿತ್ತು ಇವತ್ತಿನ ಬೃಹತ್ bengaluru ಇನಲ್ಲಿ ಇರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಹೇಳಿ ಅರಿಯುವವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗಿರ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಅಷ್ಟೇ, ಜೊತೆಗೆ ಹರಿಸಬೇಕು ಅನ್ನುವಂಥದ್ದು. ಅಲ್ಲಿವರೆಗೂ ನಮ್ಮ ಮಯೂರ ward report ನಿರಂತರವಾಗಿ ವರದಿಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ward report ಜೊತೆಗೆ ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.